ಕೋರ್ಟ್ ಆದೇಶದ ಮಧ್ಯ ಕಾರು ಸರ್ವೀಸ್ಗೆ ಬಿಟ್ಟ ಕೊಪ್ಪಳ ಡಿಸಿ. ಕಾರು ಜಪ್ತಿಗೆ ಆದೇಶಿಸಿದ ಗಂಗಾವತಿ ಹಿರಿಯ ಸಿವಿಲ್ ಕೋರ್ಟ್. ಕೋರ್ಟ್ ಆದೇಶದಿಂದ ತಪ್ಪಿಸಿಕೊಳ್ಳೋಕೆ ಕಾರು ಸರ್ವೀಸಿಗೆ ಬಿಟ್ರ ಅನ್ನೋದೊಂದು ಪ್ರಶ್ನೆ. ಬಳ್ಳಾರಿಯ ಹೊಸಪೇಟೆ ಶೋರೂಮ್ನಲ್ಲಿ ಕೊಪ್ಪಳ ಡಿಸಿ ಕಾರು ಪತ್ತೆ. ಏಪ್ರಿಲ್ 17ರಂದು ಕಾರು ಜಪ್ತಿಗೆ ಬಂದಿದ್ದ ಕೋರ್ಟ್ನ ಬೆಲೀಫ್ಗಳು ಈ ಕಾರು ಜಪ್ತಿಗೆ ಬಂದಿದ್ರು. ಕಾರು ಜಪ್ತಿ ಮಾಡೋಕೆ ಕೀ ಕೊಡದ ಕೊಪ್ಪಳ ಡಿಸಿ Nalin Atul ಇದೀಗ ಕಾರು ಸರ್ವೀಸ್ಗೆ ಬಿಟ್ಟ ಹಿನ್ನೆಲೆಯಲ್ಲಿ ಅನುಮಾನ ಮೂಡ್ತಾ ಇದೆ. ಜಪ್ತಿ ಮಾಡಿ ಅಂತ ಆದೇಶ ಬಂದ ಮೇಲೂ ಕೂಡ ಕಾರನ್ನು ಕೊಡ್ತಾ ಇಲ್ಲ. ಇದೀಗ ನೋಡಿದ್ರೆ ಬೇಕು ಬೇಕು ಅಂತಾನೆ ಸರ್ವೀಸಿಗೆ ಬಿಟ್ಟಿರೋದು ಕಾರು. ಇದು ನಾನಾ ರೀತಿಯಾದಂಥ ಅನುಮಾನಗಳಿಗೆ ಕಾರಣವಾಗ್ತಾ ಇದೆ. ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ, ಬೇಜವಾಬ್ದಾರಿ ಪ್ರದರ್ಶನ ಮಾಡ್ತಾ ಇದ್ದಾರೆ ಅನ್ನುವಂಥ ಆರೋಪ ಡಿಸಿ ಮೇಲೆ ಕೇಳಿ ಬರ್ತಾ ಇದೆ. ಸ್ಥಳೀಯರು ದೂರು ಕೊಟ್ಟಿದ್ರು, ದೂರಿನ ಅನ್ವಯದಲ್ಲಿಯೇ ಜಪ್ತಿ ಮಾಡೋದಕ್ಕೆ ಆದೇಶವನ್ನು ನೀಡಲಾಗಿತ್ತು. ಆದರೆ ಆದೇಶ ಬಂದಿದೆ ಅನ್ನೋದು ಗೊತ್ತಿದ್ದ ಮೇಲೂ ಕೂಡ ಸರ್ವಿಸಿಗೆ ಬಿಟ್ಟಿರೋದು ಎಷ್ಟು ಮಟ್ಟಿಗೆ ಸರಿ, ಬೇಕು ಅಂತಲೇ ಈ ಥರ ಮಾಡಲಾಗ್ತಾ ಇದೆ ಅಂತ ಹೇಳಲಾಗ್ತಿದೆ. ಮತ್ತು ಕೇವಲ ಇವ್ರ ಮೇಲೆ ಇದೊಂದೇ ಅಲ್ಲ, ಬೇರೆ ಬೇರೆ ಥರದ ಆರೋಪಗಳು ಕೂಡ ಕೇಳಿಬರ್ತಾ ಇದೆ. ತಮ್ಮ ಜೊತೆಗೆ ಕೆಲಸ ಮಾಡುವವರ ಜೊತೆಗೂ ಕೂಡ ಬಹಳ ರ್ಯಾಶ್ ಆಗಿ ನಡ್ಕೊಳ್ತಾರೆ ಅನ್ನೋದು ಒಂದು, ಹೀಗೇನೆ ಬೇರೆ ಆರೋಪಗಳು ಕೂಡ ಇವರ ಮೇಲೆ ಇದೆ. ಬೇಕು ಅಂತಲೇ ಇದೀಗ ಆದೇಶ ಬಂದ ಮೇಲೇ ಸರ್ವೀಸಿಗೆ ಕಾರನ್ನ ಬಿಡಲಾಗಿದೆ ಅನ್ನೋದನ್ನು ಕೂಡ ಹೇಳಲಾಗ್ತಾ ಇದೆ. ನೋಡಿ, ಏಪ್ರಿಲ್ 17ರಂದು ಕಾರು ಜಪ್ತಿಗೆ ಆದೇಶವನ್ನು ನೀಡಲಾಗಿತ್ತು ಕೋರ್ಟ್ನಿಂದ. ಅವತ್ತೇ ಸಿಬ್ಬಂದಿ ಬರ್ತಾರೆ ಕಾರು ಜಪ್ತಿ ಮಾಡಬೇಕು ಅಂತ. ಬಟ್ ಅವತ್ತೂ ಕೂಡ ಕಾರನ್ನು ಒಪ್ಸಲ್ಲ. ಅದಾದಮೇಲೆ ಕಾರನ್ನು ಸರ್ವಿಸಿಗೆ ಬಿಟ್ಟಿರೋದು. ಜಪ್ತಿಗೆ ಆದೇಶ ಬಂದ ಮೇಲೆ ಸರ್ವಿಸಿಗೆ ಯಾಕೆ ಕೊಡಬೇಕಾಗಿತ್ತು ಅನ್ನೋದು ಪ್ರಶ್ನೆ. ಮತ್ತು ಇವರು ಜವಾಬ್ದಾರಿ ಹುದ್ದೆಯಲ್ಲಿದ್ದಾರೆ, ಬಹಳ ಜವಾಬ್ದಾರಿಯಿಂದ ನಡ್ಕೊಳ್ಬೇಕಾಗತ್ತೆ. ಕೋರ್ಟ್ಗೆ ಗೌರವ ಇದೆ, ಆ ಗೌರವಕ್ಕೆ ಧಕ್ಕೆ ತರುವಂಥ ಕೆಲಸವನ್ನು ಅಧಿಕಾರಿಯಾಗಿ ಅವರು ಮಾಡಬಾರ್ದಿತ್ತು.